ಇಂದು ಅಕ್ಟೋಬರ್ 31 ಭಾರತದ ಏಕತೆಯ ಸಂಕೇತವಾಗಿರುವ ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರ ಜಯಂತಿ. ಇಂದು ಅವರ ಜೀವನ, ಹೋರಾಟ ಮತ್ತು ಭಾರತದ ನಿರ್ಮಾಣದಲ್ಲಿ ಅವರ ಪಾತ್ರದ ಬಗ್ಗೆ ಕುರಿತು ತಿಳಿದುಕೊಳ್ಳೋಣ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ರವರು 1875ರ ಅಕ್ಟೋಬರ್ 30ರಂದು ಗುಜರಾತಿನ ನಡಿಯಾದ್ನಲ್ಲಿ ಜನಿಸಿದ್ದರು. ಅವರು ಸರಳ ರೈತ ಕುಟುಂಬದಲ್ಲಿ ಹುಟ್ಟಿದರು. ಕಠಿಣ ಪರಿಶ್ರಮ ಮತ್ತು ಶಿಸ್ತಿನ ಜೀವನದಿಂದಲೇ ತಮ್ಮದೇ ಆದ ವ್ಯಕ್ತಿತ್ವವನ್ನು ನಿರ್ಮಿಸಿದರು. ಶಿಕ್ಷಣದ ಪ್ರಾಮುಖ್ಯತೆಯನ್ನು ಅರಿತ ಪಾಟೀಲ್ ರವರು ಇಂಗ್ಲೆಂಡ್ಗೆ ತೆರಳಿ ಕಾನೂನಿನ ಅಧ್ಯಯನ ಪೂರ್ಣಗೊಳಿಸಿದರು ಮತ್ತು ಭಾರತಕ್ಕೆ ಮರಳಿ ಪ್ರಸಿದ್ಧ ವಕೀಲರಾಗಿ ಖ್ಯಾತಿ ಪಡೆದರು. ಆದರೆ ದೇಶದ ಸ್ವಾತಂತ್ರ್ಯದ ಹೋರಾಟವೇ ಅವರ ಜೀವನದ ನಿಜವಾದ ಉದ್ದೇಶವಾಗಿತ್ತು. ಮಹಾತ್ಮ ಗಾಂಧೀಜಿಯ ತತ್ವಗಳಿಂದ ಪ್ರೇರಿತರಾಗಿ ಪಾಟೀಲ್ ತಮ್ಮ ವಕಾಲತ್ತು ಜೀವನವನ್ನು ಬಿಟ್ಟು ಜನರಿಗಾಗಿ ಹೋರಾಟ ಆರಂಭಿಸಿದರು. 1928ರಲ್ಲಿ ಅವರ ನೇತೃತ್ವದಲ್ಲಿ ವಹಿಸಿದ್ದ ಬರಡೋಲಿ ಸತ್ಯಾಗ್ರಹ ಯಶಸ್ವಿಯಾಗಿ ನಡೆದು ಅವರಿಗೆ ಸರ್ದಾರ್ ಎಂಬ ಗೌರವ ಬಿರುದು ದೊರೆಯಿತು. ಅವರ ಸಂಘಟನಾ ಕೌಶಲ್ಯ ಮತ್ತು ನಿರ್ಧಾರ ಶಕ್ತಿಯು ಭಾರತೀಯ ಸ್ವಾತಂತ್ರ್ಯ ಚಳುವಳಿಯ ಹೊಸ ಬಲ ನೀಡಿತ್ತು. 1947ರಲ್ಲಿ ಭಾರತದ ಸ್ವಾತಂತ್ರ್ಯವಾದ ದೇಶದ ಮುಂದೆ ದೊಡ್ಡ ಸವಾಲು ಇತ್ತು. 560ಕ್ಕೂ ಹೆಚ್ಚು ಸ್ಥಾನಗಳು ವಿಭಿನ್ನವಾಗಿ ಅಸ್ತಿತ್ವದಲ್ಲಿದ್ದವು. ಆ ಸಮಯದಲ್ಲಿ ಉಪಪ್ರಧಾನಿಯಾಗಿ ಪಾಟೀಲ್ ಅವರು ಅವರ ರಾಜತಂತ್ರ, ಧೈರ್ಯ ಮತ್ತು ದೃಢ ಮನೋಭಾವದಿಂದ ಎಲ್ಲ ಸಂಸ್ಥಾನಗಳನ್ನು ಭಾರತದೊಳಗೆ ವಿಲೀನಗೊಳಿಸಿದರು. ಅವರ ನಿಪುಣತೆಯಿಂದ ಕಾಶ್ಮೀರದಿಂದ ಕೇರಳದವರೆಗೂ ಭಾರತ ಒಂದೇ ರಾಷ್ಟ್ರವಾಗಿ ಏಕೀಕೃತವಾಯಿತು. ಈ ಕಾರ್ಯಕ್ಕಾಗಿ ಅವರನ್ನು ಆಧುನಿಕ ಭಾರತದ ಶಿಲ್ಪಿ ಎಂದು ಕರೆದರು. ಸರ್ದಾರ್ ಪಟೇಲ್ ರವರು ಕೇವಲ ರಾಜಕಾರಣಿಯಲ್ಲ, ಆದರೆ ರಾಷ್ಟ್ರದ ಏಕತೆಯ ಪ್ರತಿಬಿಂಬವಾಗಿದ್ದರು. ಅವರ ಧೈರ್ಯ, ನಂಬಿಕೆ ಮತ್ತು ದೇಶಪ್ರೇಮವು ಎಲ್ಲ ಪೀಳಿಗೆಯವರಿಗೂ ಮಾದರಿಯಾಗಿದೆ.
1950ರಲ್ಲಿ ಡಿಸೆಂಬರ್ 15ರಂದು ಅವರು ಇಹಲೋಕ ತ್ಯಜಿಸಿದರು. ಅವರ ಆತ್ಮ ಇಂದೂ ಸಹ ಭಾರತದ ಪ್ರತಿಯೊಂದು ಹೃದಯದಲ್ಲಿ ಜೀವಂತವಾಗಿದೆ. ಇದು ಭಾರತದ ಏಕತೆಯ ಪ್ರತೀಕವಾಗಿ ನಿರ್ಮಿಸಲಾದ StatueOfUnity ಅವರ ಸ್ಮರಣೆಯನ್ನು ಶಾಶ್ವತಗೊಳಿಸಿದೆ. ಇದು ವಿಶ್ವದ ಅತ್ಯಂತ ಎತ್ತರದ ಪ್ರತಿಮೆ ಆಗಿದ್ದು, ಪಟೇಲ್ ಅವರ ತ್ಯಾಗ, ಶಿಸ್ತು ಮತ್ತು ದೃಢತೆಯ ಸಂಕೇತವಾಗಿದೆ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಭಾರತವನ್ನು ಏಕತೆಯ ಮಾರ್ಗದಲ್ಲಿ ನಡೆಸಿದ ಕಬ್ಬಿಣದ ಮನುಷ್ಯ. ಅವರ ಜೀವನ ನಮಗೆ ಸ್ಮರಿಸುತ್ತದೆ, ಏಕತೆ, ಪ್ರಾಮಾಣಿಕತೆ ಮತ್ತು ದೃಢತೆ ಇದ್ದರೆ ಯಾವುದೇ ಗುರಿಯು ಅಸಾಧ್ಯವಲ್ಲ. ನಾವೆಲ್ಲರೂ ಇಂದು ಅವರ ಸ್ಮರಣೆಗೆ ತಲೆಬಾಗೋಣ. ಭಾರತದ ಏಕತೆಯ ಶಕ್ತಿ ಎಂದಿಗೂ ಅಜರಾಮರವಾಗಿರಲಿ. ಸವಾಲ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
saval TV ಸದಾ ನಿಮ್ಮೊಂದಿಗೆ.